Hi everyone, Kannadathi Shilpa YouTube ಚಾನಲ್ಗೆ ಎಲ್ಲರಿಗೂ ಆದರದ ಸ್ವಾಗತ. ಸೊ ಇವತ್ತಿನ ಈ ತರಗತಿ ಮೋಸ್ಟ್ ಇಂಪಾರ್ಟೆಂಟ್ ತರಗತಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತಿನ ಈ ತರಗತಿಯಲ್ಲಿ SDA, FDA ಹಾಗೂ GPSTR ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಮುಖ 100 ನುಡಿಗಟ್ಟುಗಳನ್ನು ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ತರಗತಿ ಮುಂಬರುವ PDO ಪರೀಕ್ಷೆಯಲ್ಲಿ ಕಡ್ಡಾಯ ಕನ್ನಡ ಹಾಗೂ ಸಾಮಾನ್ಯ ಕನ್ನಡ ಎರಡೂ ಪೇಪರ್ಗೆ ಸಂಬಂಧಪಟ್ಟಂತೆ ಖಂಡಿತ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡ್ತಾ ಹೋಗಿ. ಸೊ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡುವಂತಹ 100 ನುಡಿಗಟ್ಟುಗಳು ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ನುಡಿಗಟ್ಟುಗಳು ಆಲ್ರೆಡಿ ಪರೀಕ್ಷೆಯಲ್ಲಿ ಬಂದಿರುವಂತಹ ನುಡಿಗಟ್ಟುಗಳು. ಹಾಗಾಗಿ ನುಡಿಗಟ್ಟುಗಳು ಖಂಡಿತ ಪುನರಾವರ್ತನೆ ಆಗುವ ಸಾಧ್ಯತೆ ತುಂಬ ಇದೆ. ಹಾಗಾಗಿ ಇವತ್ತಿನ ಈ ತರಗತಿಯನ್ನ ಸ್ಟಾರ್ಟ್ ಮಾಡೋಣ, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ನುಡಿಗಟ್ಟು ತಲೆ ಮೇಲೆ ಮೊಸರು ಅರೆ. ಸೊ ತಲೆ ಮೇಲೆ ಮೊಸರು ಅರೆ ಅಂದ್ರೆ ಕಾಡಿಸು ಎಂದರ್ಥ. ತಲೆ ಮೇಲೆ ಮೊಸರು ಅರಿ ಅಂದ್ರೆ ಕಾಡಿಸು. ಇನ್ನು ಅಂಗೈನಲ್ಲಿ, ಅಂಗೈನಲ್ಲಿ ಅಂದ್ರೆ ಚೆನ್ನಾಗಿ ತಿಳಿದಿರುವುದು. ಅಂಗೈನಲ್ಲಿ ಅಂದ್ರೆ ಚೆನ್ನಾಗಿ ತಿಳಿದಿರುವುದು. ನೆಕ್ಸ್ಟ್ ಮೂರನೇ ನುಡಿಗಟ್ಟು ಅಂಗೈನಲ್ಲಿಕಾಯಿ. ಸೊ ಅಂಗೈನಲ್ಲಿಕಾಯಿ ಅಂದ್ರೆ ಚೆನ್ನಾಗಿ ತಿಳಿದಿರು ಎಂದರ್ಥ. ನೆಕ್ಸ್ಟ್ ನಾಲ್ಕನೇ ನುಡಿಗಟ್ಟು ಅಗ್ನಿ ಪರೀಕ್ಷೆ. ಅಗ್ನಿ ಪರೀಕ್ಷೆ ಅಂದ್ರೆ ಕಠಿಣವಾದ ಸಂದರ್ಭ. ನೆಕ್ಸ್ಟು ಐದನೇದು ಅಗ್ರ ತಾಂಬೂಲ. ಅಗ್ರ ತಾಂಬೂಲ ಅಂದ್ರೆ ಮೊದಲ ಆದ್ಯತೆ. ನೆಕ್ಸ್ಟು ಅಚಾತುರ್ಯ. ಅಚಾತುರ್ಯ ಅಂದ್ರೆ ಕೈ ತಪ್ಪಿ ನಡೆದ ಕಾರ್ಯ. ನೆಕ್ಸ್ಟ್ ಏಳನೇ ನುಡಿಗಟ್ಟು ಅಜ್ಜಿ ಇಲ್ಲದ ಮನೆ ಮಜ್ಜಿಗೆ ಇಲ್ಲದ ಊಟ. ಸೊ ಈ ನುಡಿಗಟ್ಟಿನ ಅರ್ಥ ನೋಡೋದಾದ್ರೆ ಮಜ್ಜಿಗೆ ಇಲ್ಲದೆ ಉಂಡ ಊಟ ಹೇಗೆ ಅಪರಿಪೂರ್ಣವೋ ಹಾಗೆ ಅಜ್ಜಿ ಇಲ್ಲದ ಮನೆಯು ಅಪರಿಪೂರ್ಣ. ನೆಕ್ಸ್ಟ್ ಎಂಟನೇ ನುಡಿಗಟ್ಟು ಅಟ್ಟಕ್ಕೇರಿಸು. ಅಟ್ಟಕ್ಕೇರಿಸು ಅಂದರೆ ಹೊಗಳಿ ಹೊಗಳಿ ಉಬ್ಬಿಸು. ನೆಕ್ಸ್ಟ್ ಒಂಬತ್ತನೇ ನುಡಿಗಟ್ಟು ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಮಾತನಾಡು. ಸೊ ಈ ನುಡಿಗಟ್ಟಿನ ಅರ್ಥ ಅಸ್ಪಷ್ಟ ಮಾತುಗಳು, ಅಂದರೆ ಸ್ಪಷ್ಟವಾದ ನಿಲುವನ್ನು ವ್ಯಕ್ತಪಡಿಸದಂತಹ ಮಾತಿಗೆ ನಾವು ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಮಾತನಾಡು ಎಂಬರ್ಥವನ್ನು ಹೊಂದಿದೆ. ನೆಕ್ಸ್ಟ್ ಹತ್ತನೇ ನುಡಿಗಟ್ಟು ಅಡ್ಡದಾರಿ ಹಿಡಿ. ಸೊ ಅಡ್ಡದಾರಿ ಹಿಡಿ ಅಂದರೆ ಕೆಟ್ಟ ಕೆಲಸದಲ್ಲಿ ತೊಡಗು ಎಂದರ್ಥ. ನೆಕ್ಸ್ಟ್ 11ನೇ ನುಡಿಗಟ್ಟು ಅಧಿಕ ಪ್ರಸಂಗ ಮಾಡು. ಸೊ ಅಧಿಕ ಪ್ರಸಂಗ ಮಾಡು ಅಂದರೆ ತಲಹರಟೆ ಮಾಡು ಎಂದರ್ಥ. ನೆಕ್ಸ್ಟು 12ನೇ ಪ್ರಶ್ನೆ ಅರಣ್ಯ ರೋದನ. ಸೊ ಅರಣ್ಯ ರೋದನ ಅಂದರೆ ಯಾರ ಕಿವಿಗೂ ಬೀಳದಿರುವ ಮೊರೆಗೆ ಅರಣ್ಯ ರೋದನ ಅಂಥೇಳಿ ಕರಿತೀವಿ. ನೆಕ್ಸ್ಟು 13ನೇ ನುಡಿಗಟ್ಟು ಅಳಿಲು ಸೇವೆ. ಸೊ ಅಳಿಲು ಸೇವೆ ಅಂದರೆ ನಿಷ್ಠೆಯಿಂದ ಮಾಡುವ ಅಲ್ಪ ಸೇವೆಗೆ ಅಳಿಲು ಸೇವೆ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟು 14ನೇ ನುಡಿಗಟ್ಟು ಆಕಾಶಕ್ಕೆ ಏಣಿ ಹಾಕು. ಸೊ ಆಕಾಶಕ್ಕೆ ಏಣಿ ಹಾಕು ಅಂದರೆ ಅಸಾಧ್ಯವಾದ ಕೆಲಸಕ್ಕೆ ಪ್ರಯತ್ನಿಸು ಎಂದರ್ಥ.
ನೆಕ್ಸ್ಟು 15ನೇದು ಉಂಡ ಮನೆಗಳ ಎಣಿಸು. ಉಂಡ ಮನೆಗಳ ಎಣಿಸು ಅಂದರೆ ಉಪಕರಿಸಿದವರಿಗೆ ಅಪಕಾರ ಮಾಡು. ನೆಕ್ಸ್ಟು ಉಂಡ ಮನೆಗೆ ಎರಡು ಬಗೆ. ಉಂಡ ಮನೆಗೆ ಎರಡು ಬಗೆ ಅಂದರೆ ಉಪಕಾರ ಮಾಡಿದವನಿಗೆ ಕೇಡು ಬಗೆ ಅಂತ ಅರ್ಥ ಹೊಂದುತ್ತೆ. ನೆಕ್ಸ್ಟು ಉಗುರು ಕಡಿ. ಉಗುರು ಕಡಿ ಅಂದರೆ ಚಿಂತಾಕ್ರಾಂತನಾಗು. ಉಗುರು ಕಡಿ ಅಂದರೆ ಚಿಂತಾಕ್ರಾಂತನಾಗು. ನೆಕ್ಸ್ಟ್ 18ನೇ ನುಡಿಗಟ್ಟು ಎಂಜಲು ಕೈಯಲ್ಲಿ ಕಾಗೆ ಓಡಿಸದವ. ಸೊ ಎಂಜಲು ಕೈಯಲ್ಲಿ ಕಾಗೆ ಓಡಿಸದವನಿಗೆ ಏನಂತೇಳಿ ಕರಿತೀವಿ ಅಂದರೆ ಜಿಪುಣ ಎಂದು ಕರೆಯಲಾಗುತ್ತದೆ.
ಸೊ ಎಂಜಲ ಕೈಯಲ್ಲಿ ಆತ ಕಾಗೆ ಓಡಿಸೋದಕ್ಕೂ ಸಹ ಹಿಂದೆ ಮುಂದೆ ನೋಡ್ತಾನೆ. ಯಾಕೆಂದರೆ ಕಾಗೆ ಓಡಿಸುವಾಗ ಆತನ ಕೈಗೆ ಹತ್ತಿರುವಂತಹ ಅನ್ನದ ಅಗಳು ಎಲ್ಲಿ ವೇಸ್ಟ್ ಆಗುತ್ತೋ ಅನ್ನುವಂತಹ ಮನೋಭಾವ ಉಳ್ಳವನಿಗೆ ನಾವು ಜಿಪುಣ ಅಥವಾ ಎಂಜಲು ಕೈಯಲ್ಲಿ ಕಾಗೆ ಓಡಿಸದವ ಅಂಥೇಳಿ ಕರೆಯಲಾಗುತ್ತದೆ. ನೆಕ್ಸ್ಟು ಎತ್ತಿದ ಕೈ ಅಂದರೆ ಪ್ರಾವೀಣ್ಯ ಉಳ್ಳ ಅಥವಾ ಪ್ರವೀಣ ಎಂದರ್ಥ.
ನೆಕ್ಸ್ಟು 20ನೇ ನುಡಿಗಟ್ಟು ಎತ್ತಿದವರ ಕೈಗೂಸು. ಎತ್ತಿದವರ ಕೈಗೂಸು ಅಂದರೆ ಸ್ವಂತ ಬುದ್ಧಿ ಇಲ್ಲದವ. ಸ್ವಂತ ಬುದ್ಧಿ ಇಲ್ಲದವನಿಗೆ ಎತ್ತಿದವರ ಕೈಗೂಸು ಅಂಥೇಳಿ ಕರೆಯಲಾಗುತ್ತದೆ. ನೆಕ್ಸ್ಟ್ 21ನೇ ನುಡಿಗಟ್ಟು ಎತ್ತಿನ ಬಾಲ ಹಿಡಿ ಅಥವಾ ಗೆದ್ದೆತ್ತಿನ ಬಾಲ ಹಿಡಿ. ಸೊ ಈ ನುಡಿಗಟ್ಟಿನ ಅರ್ಥ ಏನಂದ್ರೆ ಸಮಯ ಸಾಧಕತನ ಅಥವಾ ಗೆಲ್ಲುವ ಪಕ್ಷವನ್ನ ಸೇರೋದಕ್ಕೆ ಗೆದ್ದೆತ್ತಿನ ಬಾಲ ಹಿಡಿಯುವುದು ಎಂದರ್ಥ ಹೊಂದುತ್ತೆ. ನೆಕ್ಸ್ಟ್ 22ನೇ ನುಡಿಗಟ್ಟು ಎದೆ ತಟ್ಟಿ ಹೇಳು. ಸೊ ಎದೆ ತಟ್ಟಿ ಹೇಳು ಅಂದ್ರೆ ಧೈರ್ಯವಾಗಿ ಹೇಳು. ನೆಕ್ಸ್ಟ್ 23ನೇ ನುಡಿಗಟ್ಟು ಎರಡು ಬಗೆ. ಎರಡು ಬಗೆ ಅಂದ್ರೆ ದ್ರೋಹವನ್ನ ಚಿಂತಿಸು. ನೆಕ್ಸ್ಟು ಎಳೆ ನಿಂಬೆಕಾಯಿ. ಎಳೆ ನಿಂಬೆಕಾಯಿ ಅಂದರೆ ಅನಾನುಭವಿ, ಅಂದರೆ ಇನ್ನೂ ಅನುಭವವಿಲ್ಲದವರಿಗೆ ನಾವು ಎಳೆ ನಿಂಬೆಕಾಯಿ ಅಂಥೇಳಿ ಕರೆಯಲಾಗುತ್ತದೆ. ನೆಕ್ಸ್ಟ್ 25ನೇದು ನುಡಿಗಟ್ಟು ಎಳ್ಳು ನೀರು ಬಿಡು. ಎಳ್ಳು ನೀರು ಬಿಡು ಅಂದರೆ ಶಾಶ್ವತವಾಗಿ ಸಂಬಂಧವನ್ನು ಕಳೆದುಕೊಳ್ಳುವುದಕ್ಕೆ ಎಳ್ಳು ನೀರು ಬಿಡು ಅಂಥೇಳಿ ಕರೆಯಲಾಗುತ್ತದೆ. ನೆಕ್ಸ್ಟು ಏತಿ ಎಂದರೆ ಪ್ರೇತಿಯನ್ನು. ಏತಿ ಎಂದರೆ ಪ್ರೇತಿಯನ್ನು ಅಂದರೆ ಪ್ರತಿಯೊಂದಕ್ಕೂ ವ್ಯತಿರಿಕ್ತವಾಗಿ ಹೇಳುವುದಕ್ಕೆ ಏತಿ ಎಂದರೆ ಪ್ರೇತಿಯನ್ನು ಎಂಬರ್ಥ ಹೊಂದುತ್ತದೆ. ನೆಕ್ಸ್ಟು 27ನೇ ನುಡಿಗಟ್ಟು ಒಂದೇ ದೋಣಿಯಲ್ಲಿರು. ಒಂದೇ ದೋಣಿಯಲ್ಲಿರು ಅಂದರೆ ಬದ್ಧನಾಗಿರು ಎಂದರ್ಥ. ನೆಕ್ಸ್ಟು ಒಂದೇ ಬಳ್ಳಿಯ ಎರಡು ಹೂಗಳು. ಒಂದೇ ಬಳ್ಳಿಯ ಎರಡು ಹೂಗಳು ಅಂದರೆ ಒಂದೇ ಮೂಲದವರು ಎಂದರ್ಥ. ಒಳಗುಟ್ಟು. ಸೊ ಒಳಗುಟ್ಟು ಅಂದರೆ ಅಂತರಂಗವನ್ನು ಬಹಿರಂಗ ಮಾಡದೆ ಇರುವುದಕ್ಕೆ ಒಳಗುಟ್ಟು ಎಂಬರ್ಥವನ್ನು ಹೊಂದುತ್ತೆ. ನೆಕ್ಸ್ಟ್ 30ನೇದು ಕಂಕಣಬದ್ಧನಾಗು. ಕಂಕಣಬದ್ಧನಾಗು ಅಂದರೆ ಸಂಕಲ್ಪ ಮಾಡು. ನೆಕ್ಸ್ಟ್ 31ನೇ ನುಡಿಗಟ್ಟು ಕಂತೆ ಪುರಾಣ. ಸೊ ಕಂತೆ ಪುರಾಣ ಅಂದರೆ ಯಾರಿಗೂ ಬೇಡವಾದ ಹಳೆಯ ವಿಚಾರ. ಯಾರಿಗೂ ಬೇಡವಾದಂತಹ ಹಳೆಯ ವಿಚಾರಕ್ಕೆ ಕಂತೆ ಪುರಾಣ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಕಟ್ಟುಕತೆ.
ಕತೆ ಅಂದರೆ ಸುಳ್ಳು ಕತೆ ಅಥವಾ ಊಹಿಸದ ಕತೆ, ಇದಕ್ಕೆ ನಾವು ಕಟ್ಟು ಕತೆ ಅಂತ ಹೇಳಿ ಕರೆಯಲಾಗುತ್ತದೆ. ನೆಕ್ಸ್ಟ್ 33ನೇ ನುಡಿಗಟ್ಟು ಕಡೆ ಹಾಯಿಸು. ಸೊ ಕಡೆ ಹಾಯಿಸು ಅಂದರೆ ಹಿಡಿದ ಕೆಲಸವನ್ನ ಪೂರ್ಣಗೊಳಿಸುವುದಕ್ಕೆ ಕಡೆ ಹಾಯಿಸು ಎಂದರ್ಥವನ್ನ ಹೊಂದುತ್ತೆ. ನೆಕ್ಸ್ಟ್ 34ನೇ ನುಡಿಗಟ್ಟು ಕಣ್ಣರಳಿಸಿ ನೋಡು ಅಥವಾ ಕಣ್ಣು ಬಿಟ್ಟು ನೋಡು ಎಂಬ ನುಡಿಗಟ್ಟಿನ ಅರ್ಥ ನೋಡೋದಾದ್ರೆ ಗಮನವಿಟ್ಟು ನೋಡು. ನೆಕ್ಸ್ಟ್ 35ನೇ ನುಡಿಗಟ್ಟು ಕಣ್ಣಲ್ಲಿ ಕಣ್ಣಿಡು. ಸೊ ಕಣ್ಣಲ್ಲಿ ಕಣ್ಣಿಡು ಅಂದ್ರೆ ಎಚ್ಚರಿಕೆಯಿಂದ ನಿರೀಕ್ಷಿಸು. ನೆಕ್ಸ್ಟು ಕಣ್ಣಿಗೆ ಎಣ್ಣೆ ಹಾಕಿ ನೋಡು. ಕಣ್ಣಿಗೆ ಎಣ್ಣೆ ಹಾಕಿ ನೋಡು ಎಂಬ ನುಡಿಗಟ್ಟಿನ ಅರ್ಥ ಜಾಗರೂಕತೆಯಿಂದ ಹುಡುಕು ಅಥವಾ ಅತ್ಯಂತ ಎಚ್ಚರಿಕೆಯಿಂದ ಕಾಯುವುದು ಎಂದರ್ಥ. ನೆಕ್ಸ್ಟ್ 37ನೇ ನುಡಿಗಟ್ಟು ಕಣ್ಣು ಕೆಂಪಾಗು. ಕಣ್ಣು ಕೆಂಪಾಗು ಅಂದ್ರೆ ಕೋಪ ಉಂಟಾಗು. ನೆಕ್ಸ್ಟು ಕಣ್ಣು ಮುಚ್ಚು. ಕಣ್ಣು ಮುಚ್ಚು ಅಂದ್ರೆ ಮರಣ ಹೊಂದು ಅಥವಾ ನಿಧನವಾಗು. 39ನೇ ನುಡಿಗಟ್ಟು ಕಣ್ದೆರೆ ಅಥವಾ ಕಣ್ತೆರೆ. ಸೊ ಕಣ್ದೆರೆ ಅಥವಾ ಕಣ್ತೆರೆ ಅಂದ್ರೆ ವಿಚಾರ ಮಾಡು, ಎಚ್ಚರಗೊಳ್ಳು. ನೆಕ್ಸ್ಟು ಕನಸಿನ ಗಂಟು. ಕನಸಿನ ಗಂಟು ಅಂದ್ರೆ ಅಲಭ್ಯವಾದದ್ದು. ಕರತಲಾಮಲಕ. ಸೊ ಕರತಲಾಮಲಕ ಅಂದ್ರೆ ಚೆನ್ನಾಗಿ ತಿಳಿದುಕೊಂಡದ್ದಕ್ಕೆ ಕರತಲಾಮಲಕ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟು 42ನೇ ನುಡಿಗಟ್ಟು ಕಾಕದೃಷ್ಟಿ. ಸೊ ಕಾಕದೃಷ್ಟಿ ಅಂದ್ರೆ ವಕ್ರದೃಷ್ಟಿ. ವಕ್ರದೃಷ್ಟಿಗೆ ಕಾಕದೃಷ್ಟಿ ಎಂದರ್ಥ. ನೆಕ್ಸ್ಟು ಕಾಲಿಗೆ ಬುದ್ಧಿ ಹೇಳು. ಕಾಲಿಗೆ ಬುದ್ಧಿ ಹೇಳು ಅಂದ್ರೆ ಓಡಿ ಹೋಗು. ನೆಕ್ಸ್ಟು ಕಾಲೂರು. ಕಾಲೂರು ಅಂದ್ರೆ ನೆಲೆ ನಿಲ್ಲು. ಕಿವಿಯಲ್ಲಿ ಗಾಳಿ ಊದು. ಸೊ ಕಿವಿಯಲ್ಲಿ ಗಾಳಿ ಊದು ಅಂದ್ರೆ ಹುರಿದುಂಬಿಸು ಅಥವಾ ಎಚ್ಚರವಾಗುವಂತೆ ಮಾಡು. ನೆಕ್ಸ್ಟು ಕುಗ್ಗಿ ಹೋಗು. ಕುಗ್ಗಿ ಹೋಗು ಅಂದ್ರೆ ದುಃಖಿತನಾಗು. ನೆಕ್ಸ್ಟು 47ನೇ ನುಡಿಗಟ್ಟು ಕೂಪಮಂಡೂಕ. ಸೊ ಕೂಪಮಂಡೂಕ ಅಂದ್ರೆ ಲೋಕಾನುಭವವಿಲ್ಲದವನಿಗೆ ನಾವು ಕೂಪಮಂಡೂಕ ಎಂದು ಕರೆಯಲಾಗುವುದು. ನೆಕ್ಸ್ಟು ಕೆರದೊಳಗಿನ ಕಲ್ಲು. ಸೊ ಕೆರದೊಳಗಿನ ಕಲ್ಲು ಅಂದ್ರೆ ಕಿರಿಕಿರಿ ಮಾಡುವುದಕ್ಕೆ ಕೆರದೊಳಗಿನ ಕಲ್ಲು ಎಂದರ್ಥವನ್ನ ಹೊಂದುತ್ತೆ. ನೆಕ್ಸ್ಟು ಕೈ ಕಚ್ಚು. ಸೊ ಕೈ ಕಚ್ಚು ಅಂದ್ರೆ ಕೈ ಸುಡು ಅಥವಾ ನಷ್ಟವಾಗು ಎಂಬರ್ಥ. ನೆಕ್ಸ್ಟ್ ಕೈ ಕೊಡು ಅಂದ್ರೆ ಮೋಸ ಮಾಡು, ಇನ್ನು ಕೈ ಚಾಚು ಅಂದ್ರೆ ಸಹಾಯ ಕೇಳು, ಇನ್ನು ಕೈ ಬಿಡು ಅಂದ್ರೆ ರಕ್ಷಣೆ ಕೊಡದಿರು. ನೆಕ್ಸ್ಟ್ ಕೈ ಹಿಡಿ ಅಂದ್ರೆ ಸಹಾಯ ಮಾಡು ಅಥವಾ ಮದುವೆಯಾಗು. ನೆಕ್ಸ್ಟ್ 54ನೇ ನುಡಿಗಟ್ಟು ಕೊಡಲಿ ಪೆಟ್ಟು. ಸೊ ಕೊಡಲಿ ಪೆಟ್ಟು ಅಂದ್ರೆ ಆಧಾರ ಕಳಚಿಕೊಳ್ಳು ಅಥವಾ ಮೂಲಕ್ಕೆ ಪೆಟ್ಟು ಬೀಳೋದಕ್ಕೆ ಕೊಡಲಿ ಪೆಟ್ಟು ಎಂಬರ್ಥವನ್ನ ಹೊಂದುತ್ತೆ. ನೆಕ್ಸ್ಟ್ 55ನೇ ನುಡಿಗಟ್ಟು ಕೊನೆಯ ಮೊಳೆ ಹೊಡೆ. ಕೊನೆಯ ಮೊಳೆ ಹೊಡೆ ಅಂದ್ರೆ ಚರ್ಚೆಗೆ ಅವಕಾಶ ಇಲ್ಲದಂತೆ ತೀರ್ಮಾನಗೊಳಿಸು. ಸೊ ಚರ್ಚೆಗೆ ಅವಕಾಶ ಇಲ್ಲದಂತೆ ತೀರ್ಮಾನಗೊಳಿಸುವುದಕ್ಕೆ ಕೊನೆಯ ಮೊಳೆ ಹೊಡೆ ಎಂಬರ್ಥವನ್ನ ಹೊಂದುತ್ತೆ. ನೆಕ್ಸ್ಟ್ ಖಾರವಾಗಿರು. ಖಾರವಾಗಿರು ಅಂದ್ರೆ ಕೋಪ ತುಂಬಿರು.
ನೆಕ್ಸ್ಟು ಗಂಟಲು ಕಟ್ಟು. ಗಂಟಲು ಕಟ್ಟು ಅಂದರೆ ಮಾತು ಮೂಕವಾಗು, ಅತಿಯಾದ ದುಃಖ. ನೆಕ್ಸ್ಟು 58ನೇ ನುಡಿಗಟ್ಟು ಗಂಟು ಮೂಟೆ ಕಟ್ಟು. ಸೊ ಗಂಟು ಮೂಟೆ ಕಟ್ಟು ಅಂದರೆ ಊರು ಬಿಟ್ಟು ಹೊರಡು. ನೆಕ್ಸ್ಟು 59ನೇ ನುಡಿಗಟ್ಟು ಗಾಳಿ ದೀಪ. ಸೊ ಗಾಳಿ ದೀಪ ಅಂದರೆ ಅಂತ್ಯಾವಸ್ಥೆ. ನೆಕ್ಸ್ಟು ಗಾಳಿಗೆ ತೂರು. ಗಾಳಿಗೆ ತೂರು ಅಂದರೆ ನಿರ್ಲಕ್ಷಿಸು. ನೆಕ್ಸ್ಟು 61ನೇ ನುಡಿಗಟ್ಟು ಗುಡ್ಡಕ್ಕೆ ಕಲ್ಲು ಹೊರು. ಗುಡ್ಡಕ್ಕೆ ಕಲ್ಲು ಹೊರು ಎಂದರೆ ವ್ಯರ್ಥವಾದ ಕೆಲಸ ಮಾಡು. 62ನೇ ನುಡಿಗಟ್ಟು ಸೊ ಚಳ್ಳೆ ಹಣ್ಣು ತಿನಿಸು. ಸೊ ಚಳ್ಳೆ ಹಣ್ಣು ತಿನಿಸು ಎಂಬ ನುಡಿಗಟ್ಟಿನ ಅರ್ಥ ಮೋಸ ಮಾಡು. ನೆಕ್ಸ್ಟು ಚಾಡಿಕೋರ. ಚಾಡಿಕೋರ ಅಂದರೆ ಇನ್ನೊಬ್ಬರ ಮೇಲೆ ಸದಾ ದೂರು ಹೇಳುವವನಿಗೆ ಚಾಡಿಕೋರ ಅಂಥೇಳಿ ಕರೆಯಲಾಗುವುದು. ನೆಕ್ಸ್ಟು 64ನೇ ನುಡಿಗಟ್ಟು ಚಾಪೆ ಕೆಳಗೆ ತೂರು. ಚಾಪೆ ಕೆಳಗೆ ತೂರು ಅಂದರೆ ಬುದ್ಧಿವಂತಿಕೆ ತೋರು. ನೆಕ್ಸ್ಟು ಟೋಪಿ ಹಾಕು. ಟೋಪಿ ಹಾಕು ಅಂದರೆ ಮೋಸ ಮಾಡು. ನೆಕ್ಸ್ಟು 66ನೇ ನುಡಿಗಟ್ಟು ತಣ್ಣೀರು ಎರಚು. ಸೊ ತಣ್ಣೀರು ಎರಚು ಅಂದರೆ ನಿರಾಸೆ ಮಾಡು. ನೆಕ್ಸ್ಟು ತಲೆ ತೊಳೆದುಕೊಳ್ಳು. ಸೊ ತಲೆ ತೊಳೆದುಕೊಳ್ಳು ಅಂದರೆ ಸಂಬಂಧವನ್ನು ಸಂಪೂರ್ಣ ತೊಳೆದುಕೊಳ್ಳುವುದು. ಸೊ ಸಂಬಂಧವನ್ನು ಸಂಪೂರ್ಣ ತೊಳೆದುಕೊಳ್ಳುವುದಕ್ಕೆ ತಲೆ ತೊಳೆದುಕೊಳ್ಳು ಎಂಬರ್ಥವನ್ನು ಹೊಂದಿದೆ. ನೆಕ್ಸ್ಟು ತಲೆದೂಗು. ತಲೆದೂಗು ಅಂದರೆ ಮೆಚ್ಚುಗೆ ಸೂಚಿಸು. ತಲೆಬಾಗು ಅಂದರೆ ನಮಸ್ಕರಿಸು. ಇನ್ನು ತಿರುಕನ ಕನಸು ಅಂದರೆ ಈಡೇರದ ಬಯಕೆ. ಯಾವ ಬಯಕೆ ಅದು ಈಡೇರೋದಿಲ್ಲೋ ಅದಕ್ಕೆ ನಾವು ತಿರುಕನ ಕನಸು ಎಂದು ಕರೆಯಲಾಗುವುದು. ಇನ್ನು ತುಂಬಿದ ಕೊಡ ತುಳುಕುವುದಿಲ್ಲ. ಸೊ ತುಂಬಿದ ಕೊಡ ತುಳುಕುವುದಿಲ್ಲ ನುಡಿಗಟ್ಟಿನ ಅರ್ಥ ಜಂಬವಿಲ್ಲದವನಿಗೆ. ತೊಡೆ ತಟ್ಟು. ಸೊ ತೊಡೆ ತಟ್ಟು ಅಂದರೆ ಸವಾಲು ಹಾಕು. ತೊಡೆ ತಟ್ಟು ಅಂದರೆ ಸವಾಲು ಹಾಕು. ನೆಕ್ಸ್ಟ್ 73ನೇ ನುಡಿಗಟ್ಟು ದಂತಕತೆ. ಸೊ ದಂತಕತೆ ಅಂದರೆ ಒಬ್ಬರಿಂದ ಇನ್ನೊಬ್ಬರು ಕೇಳಿ ಮುಂದುವರೆದುಕೊಂಡು ಬಂದ ಹಳೆಯ ಕತೆ. ಸೊ ದಂತಕತೆ ಅಂದರೆ ಒಬ್ಬರಿಂದ ಇನ್ನೊಬ್ಬರು ಕೇಳಿ ಮುಂದುವರೆದುಕೊಂಡ ಬಂದ ಹಳೆಯ ಕತೆಗಳಿಗೆ ದಂತಕತೆ ಎಂದು ಕರೆಯಲಾಗುವುದು. ಇನ್ನು ದಿಕ್ಕೆಡು. ಸೊ ದಿಕ್ಕೆಡು ಅಂದರೆ ಏನೂ ತೋಚದಂತಾಗು. ನೆಕ್ಸ್ಟು ದೀಪದ ಕುಡಿ. ಸೊ ದೀಪದ ಕುಡಿ ಅಂದರೆ ವಂಶೋದ್ಧಾರಕ. ನೆಕ್ಸ್ಟು ದ್ರಾವಿಡ ಪ್ರಾಣಾಯಾಮ. ಸೊ ದ್ರಾವಿಡ ಪ್ರಾಣಾಯಾಮ ಅಂದರೆ ಸುತ್ತಿ ಬಳಸಿ ಮಾಡುವ ಸಾಧನೆ. ಸುತ್ತಿ ಬಳಸಿ ಮಾಡುವ ಸಾಧನೆಗೆ ದ್ರಾವಿಡ ಪ್ರಾಣಾಯಾಮ ಎಂದು ಕರೆಯಲಾಗುವುದು. ಇನ್ನು ಧೂಳಿಪಟ ಮಾಡು. ಸೊ ಧೂಳಿಪಟ ಮಾಡು ಅಂದರೆ ನಾಶ ಮಾಡು. ಇನ್ನು ನೀರಿಗೆ ಹಾಕು. ನೀರಿಗೆ ಹಾಕು ಅಂದರೆ ವ್ಯರ್ಥ ಮಾಡು. ಇನ್ನು ಪಾತಳ ಗರಡಿ ಹಾಕು. ಸೊ ಪಾತಳ ಗರಡಿ ಹಾಕು ಅಂದರೆ ಚೆನ್ನಾಗಿ ಶೋಧಿಸು.
ಇನ್ನು ಬಾಯಿ ಬಿಡು ಅಂದರೆ ಸತ್ಯ ಹೇಳು. ಬಾಯಿ ಬಿಡು ಅಂದರೆ ಸತ್ಯ ಹೇಳು. ಇನ್ನು 81ನೇ ನುಡಿಗಟ್ಟು, ಬಾಯಿಯಲ್ಲಿ ಚಿನ್ನದ ಚಮಚವಿಟ್ಟುಕೊಂಡು ಹುಟ್ಟುವವರಿಗೆ ಏನಂತ ಹೇಳಿ ಕರಿತೀವಿ ಅಂದರೆ ಹುಟ್ಟುವಾಗಲೇ ಶ್ರೀಮಂತರಾಗಿರು. ಸೊ ಬಾಯಲ್ಲಿ ಚಿನ್ನದ ಚಮಚ ಇಟ್ಕೊಂಡು ಹುಟ್ಟ್ಯಾನಂತ ಹೇಳಿ ಕರಿತೀವಿ ನಾವು. ಹಂಗಂದ್ರೆ ಹುಟ್ಟಿದಾಗಿನಿಂದಲೇ ಆತ ಶ್ರೀಮಂತನಾಗಿದ್ದಾನೆ ಅಂಥೇಳಿ ಅರ್ಥವನ್ನ ಹೊಂದುತ್ತೆ. ನೆಕ್ಸ್ಟ್ ಬಾಲ ಬಿಚ್ಚು. ಸೊ ಬಾಲ ಬಿಚ್ಚು ಅಂದರೆ ತುಂಟಾಟದಲ್ಲಿ ತೊಡಗು, ಇನ್ನು ತೊಂದರೆ ಉಂಟು ಮಾಡು. 83ನೇ ನುಡಿಗಟ್ಟು, ಬಿಳಿ ಆನೆ. ಸೊ ಬಿಳಿ ಆನೆ ಅಂದರೆ ಭಾರೀ ಖರ್ಚಿನ ಹುದ್ದೆ. ನೆಕ್ಸ್ಟ್ ಬುಡಮೇಲು ಮಾಡು. ಸೊ ಬುಡಮೇಲು ಮಾಡು ಅಂದ್ರೆ ಆಂದೋಲನ ಮಾಡು. ನೆಕ್ಸ್ಟ್ 85ನೇ ಪ್ರಶ್ನೆ, ಬೇರಿಗೆ ಬಿಸಿ ನೀರು ಹೊಯ್ಯುವುದು. ಬೇರಿಗೆ ಬಿಸಿ ನೀರು ಹೊಯ್ಯುವುದು ಅಂದ್ರೆ ಮೂಲವನ್ನೇ ನಾಶ ಮಾಡುವುದು. ಸೊ ಬೇರಿಗೆ ಬಿಸಿ ನೀರು ಹೊಯ್ಯೋದಂದ್ರೆ ಅದರ ಮೂಲವನ್ನೇ ನಾಶ ಮಾಡುವುದು. ನೆಕ್ಸ್ಟ್ ಬಟ್ಟಿ ಇಳಿಸು. ಸೊ ಬಟ್ಟಿ ಇಳಿಸು ಅಂದ್ರೆ ನಕಲು ಮಾಡು. ನೆಕ್ಸ್ಟ್ ಭೂಮಿ ತೂಕದ ಮನುಷ್ಯ. ಸೊ ಭೂಮಿ ತೂಕದ ಮನುಷ್ಯ ಅಂದ್ರೆ ತಾಳ್ಮೆಯ ಮನುಷ್ಯ. ತಾಳ್ಮೆಯ ಗುಣವುಳ್ಳ ಮನುಷ್ಯನಿಗೆ ಭೂಮಿ ತೂಕದ ಮನುಷ್ಯ ಎಂದು ಕರೆಯಲಾಗುವುದು. ನೆಕ್ಸ್ಟ್ 88ನೇ ನುಡಿಗಟ್ಟು, ಮಂಕುಬೂದಿ ಎರಚು. ಸೊ ಮಂಕುಬೂದಿ ಎರಚು ಅಂದ್ರೆ ಮರಳು ಮಾಡು. ನೆಕ್ಸ್ಟ್ ಮನೆ ತೊಳೆದು ಹೋಗುವುದು. ಸೊ ಮನೆ ತೊಳೆದು ಹೋಗುವುದು ಅಂದ್ರೆ ಮನೆಯಲ್ಲಿ ಎಲ್ಲವೂ ನಾಶವಾಗುವುದಕ್ಕೆ ಮನೆ ತೊಳೆದು ಹೋಗುವುದು ಎಂಬರ್ಥವನ್ನ ಹೊಂದಿದೆ. ನೆಕ್ಸ್ಟ್ ಮಾಡಿದ್ದುಣ್ಣೋ ಮಹಾರಾಯ. ಸೊ ಮಾಡಿದ್ದುಣ್ಣೋ ಮಹಾರಾಯ ಅಂದ್ರೆ ಪರಿಣಾಮ ಅನುಭವಿಸು. ಸೊ ನಾವು ಏನು ಮಾಡಿರ್ತೀವಿ ಅದನ್ನೇ ಉಣ್ಬೇಕು ಅಂದರೆ ಅದರ ಪರಿಣಾಮ ಅನುಭವಿಸು ಎಂಬರ್ಥವನ್ನ ಹೊಂದಿರುತ್ತದೆ. ಇನ್ನು ಮುಖ ಊದಿಸು. ಸೊ ಮುಖ ಊದಿಸು ಅಂದರೆ ಬೇಸರದಿಂದಿರು. ಮುಖ ಊದಿಸು ಅಂದರೆ ಬೇಸರದಿಂದಿರು. ಇನ್ನು ಮುಖಕ್ಕೆ ಮಂಗಳಾರತಿ ಎತ್ತು. ಸೊ ಮುಖಕ್ಕೆ ಮಂಗಳಾರತಿ ಎತ್ತು ಅಂದರೆ ಅವಮಾನ ಮಾಡು. ಇನ್ನು 93ನೇ ನುಡಿಗಟ್ಟು, ಹೊಟ್ಟೆಗೆ ಹಾಕಿಕೋ. ಸೊ ಹೊಟ್ಟೆಗೆ ಹಾಕಿಕೋ ಅಂದರೆ ಕ್ಷಮಿಸು ಎಂದರ್ಥ. ಇನ್ನು ಸಂಧ್ಯಾಕಾಲ ಅಂದರೆ ಇಳಿ ವಯಸ್ಸು. ಸೊ ಸಂಧ್ಯಾಕಾಲ ಅಂದರೆ ಇಳಿ ವಯಸ್ಸು. ಶತಾಯ ಗತಾಯ. ಶತಾಯ ಗತಾಯ ಅಂದರೆ ಹಿಡಿದ ಕೆಲಸ ಬಿಡದೆ ಮಾಡುವುದಕ್ಕೆ ಶತಾಯ ಗತಾಯ ಎಂಬರ್ಥವನ್ನ ಹೊಂದಿದೆ. ನೆಕ್ಸ್ಟ್ 96ನೇ ನುಡಿಗಟ್ಟು, 16ನೇ ಸತ್ಯ. ಸೊ 16ನೇ ಸತ್ಯ ಅಂದರೆ ಪೂರ್ತಿ ಸತ್ಯ. 16ನೇ ಸತ್ಯ ಅಂದರೆ ಪೂರ್ತಿ ಸತ್ಯ. 97ನೇ ನುಡಿಗಟ್ಟು, ಮೈ ಬಗ್ಗಿಸು. ಸೊ my ಬಗ್ಗಿಸು ಅಂದರೆ ಶ್ರಮ ಪಡು. ಸೊ my ಬಗ್ಗಿಸು ಅಂದರೆ ಶ್ರಮ ಪಡು. ನೆಕ್ಸ್ಟ್ 98ನೇ ನುಡಿಗಟ್ಟು, ಮೂರೂ ಕಾಣದವ. ಸೊ ಮೂರೂ ಕಾಣದವ ಅಂದರೆ ಮರ್ಯಾದೆ ಇಲ್ಲದವ.
ಯಾವ ವ್ಯಕ್ತಿ ಮರ್ಯಾದೆ ಇರೋದಿಲ್ಲೋ ಆ ವ್ಯಕ್ತಿಗೆ ಮೂರೂ ಕಾಣದವ ಎಂದು ಕರೆಯಲಾಗುವುದು. ಹಾಗಾಗಿ ಈ ನುಡಿಗಟ್ಟಿನ ಅರ್ಥ ಏನು ಅಂದ್ರೆ ಮರ್ಯಾದೆ ಇಲ್ಲದವ, ಮೂರೂ ಕಾಣದವ, ಮರ್ಯಾದೆ ಇಲ್ಲದವ. ನೆಕ್ಸ್ಟ್ 99ನೇ ನುಡಿಗಟ್ಟು, ಮೂಗಿನ ನೇರಕ್ಕೆ ಮಾತನಾಡು. ಸೊ ಮೂಗಿನ ನೆರಕ್ಕೆ ಮಾತನಾಡು ಅಂದ್ರೆ ತನ್ನದೇ ಸರಿ ಎಂಬಂತೆ ವಾದ ಮಾಡೋದಕ್ಕೆ ಮೂಗಿನ ನೆರಕ್ಕೆ ಮಾತನಾಡು ಎಂಬರ್ಥವನ್ನ ಹೊಂದಿದೆ. ನೆಕ್ಸ್ಟ್ 100ನೇ ಪ್ರಶ್ನೆ, 10ರ ಜೊತೆಗೆ 11ಆಗಿರು. ಸೊ 10ರ ಜೊತೆಗೆ 11ಆಗಿರು ಅಂದ್ರೆ ಒಗ್ಗಟ್ಟಿನಿಂದ ಇರು. ಸೊ 10ರ ಜೊತೆಗೆ 11ಆಗಿರು ಅಂದ್ರೆ ಒಗ್ಗಟ್ಟಿನಿಂದ ಇರು ಎಂಬರ್ಥವನ್ನ ಹೊಂದಿದೆ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ SDA, FDA ಹಾಗೂ GPSTR ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಮುಖ 100 ನುಡಿಗಟ್ಟುಗಳನ್ನ ಒಂದೇ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ತಲುಪುವಂತೆ ಈ ಕಾರ್ಯವನ್ನ ಮಾಡಿದ್ದೀನಿ ಅಂತಾನೆ ಹೇಳ್ಬೋದು. ಸೊ ಈ ತರಗತಿ ಖಂಡಿತ ಮುಂಬರುವ ಎಲ್ಲಾ ಪರೀಕ್ಷೆಗಳಿಗೆ ಯೂಸ್ ಆಗೋದ್ರಲ್ಲಿ ಡೌಟ್ ಇಲ್ಲ ಅನ್ಕೋತೀನಿ. ಸೊ ಖಂಡಿತ ಈ ತರಗತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ ಸೊ ಇವತ್ತಿನ ಈ ತರಗತಿಯನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. All the best friends and bye bye friends.